ಬಂಧುಗಳೇ ನಮಸ್ಕಾರ, ಹೇಗಿದ್ದೀರಿ ಎಲ್ಲರೂ? ಬಂಧುಗಳೇ, ಲೋಕಸಭಾ ಚುನಾವಣೆಗೆ ದಿನಗಣನೆ ಶುರುವಾಗಿದೆ. ಎಲ್ಲಾ ಪಕ್ಷಗಳು ಕೂಡ ಭರ್ಜರಿಯಾದಂಥ ತಯಾರಿಯನ್ನ ಮಾಡಿಕೊಳ್ತಿದ್ದಾವೆ. ಹೀಗಿರುವಾಗ ದೇಶದ ಒಂದಷ್ಟು ರಾಜ್ಯಗಳು ಇಡೀ ದೇಶದ ಗಮನ ಸೆಳೀತಾ ಇದ್ದಾವೆ, ಕುತೂಹಲವನ್ನ ಕೆರಳಿಸ್ತಾ ಇದ್ದಾವೆ. ಅಂತಹ ರಾಜ್ಯಗಳಲ್ಲಿ ಒಂದು ದಕ್ಷಿಣ ಭಾರತದ ತಮಿಳುನಾಡು. ತಮಿಳುನಾಡು ಈ ಪರಿಯಾದಂಥ ಕುತೂಹಲ ಕೆರಳಿಸೋದಿಕ್ಕೆ ಕಾರಣ, ತಮಿಳುನಾಡಿನಲ್ಲಿ ನಿಮ್ಮೆಲ್ಲರಿಗೂ ಕೂಡ ಗೊತ್ತಿರುವ ಹಾಗೆ ಬಿಜೆಪಿಗೆ ಹೇಳಿಕೊಳ್ಳುವಂತ ಅಸ್ತಿತ್ವ ಇಲ್ಲ. ಆದರೆ ಈ ಬಾರಿ ಬಿಜೆಪಿ ಪ್ರಬಲ ಪೈಪೋಟಿ ಒಡ್ಡುವಂತ ಲಕ್ಷಣ ಕಾಣಿಸ್ತಾ ಇದೆ. ಅದಕ್ಕೂ ಮಿಗಿಲಾಗಿ ಅಣ್ಣಾಮಲೈ ಜನಪ್ರಿಯತೆ ದಿನೇ ದಿನೇ ಜಾಸ್ತಿ ಆಗ್ತಾ ಇದೆ. ಅಣ್ಣಾಮಲೈ ಈ ಪರಿಯಾದಂಥ ಜನಪ್ರಿಯತೆ ಬಿಜೆಪಿಗೆ ವರ ಆಗುತ್ತಾ ಎನ್ನುವಂತ ಚರ್ಚೆ ನಡೆಯೋದಕ್ಕೆ ಶುರುವಾಗಿದೆ. ಇದರ ನಡುವೆ ತಮಿಳುನಾಡು ರಾಜಕೀಯದಲ್ಲಿ ಸಾಕಷ್ಟು ಬೆಳವಣಿಗೆ ಆಗ್ತಾ ಇದೆ. ಒಂದು, ಈ ಕಚ್ಚೆ ತೀವು ದ್ವೀಪಕ್ಕೆ ಸಂಬಂಧಪಟ್ಟ ಹಾಗೆ ನರೇಂದ್ರ ಮೋದಿಯವರ ಟ್ವೀಟ್ ಹೊಸ ಬಿರುಗಾಳಿಯನ್ನೇ ಎಬ್ಬಿಸಿದೆ. ಮತ್ತೊಂದು ಕಡೆಯಿಂದ ಅಣ್ಣಾಮಲೈ ಮುಸ್ಲಿಂ ಧರ್ಮಕ್ಕೆ ಸಂಬಂಧಪಟ್ಟ ಹಾಗೆ ಒಂದು ಹೇಳಿಕೆಯನ್ನು ಕೊಟ್ಟಿದ್ರು. ನಾನು ಯಾವುದೇ ಕಾರಣಕ್ಕೂ ಮುಸ್ಲಿಮರ ಟೋಪಿಯನ್ನು ಧರಿಸೋದಿಲ್ಲ, ಕೇವಲ ಹತ್ತು ಸೆಕೆಂಡ್ಗೂ ಕೂಡ ನಾನು ಧರಿಸೋದಕ್ಕೆ ಇಷ್ಟಪಡೋದಿಲ್ಲ ಎನ್ನುವಂಥ ಮಾತನ್ನ ಹೇಳಿದ್ದಾರೆ. ಅದು ಕೂಡ ಸಾಕಷ್ಟು ಸಂಚಲನವನ್ನು ಮೂಡಿಸ್ತಾ ಇದೆ. ಹಾಗಾದ್ರೆ ತಮಿಳುನಾಡು ರಾಜಕೀಯದಲ್ಲಿ ಏನಾಗ್ತಿದೆ ಅಂತ ಗಮನಿಸ್ತಾ ಹೋಗೋಣ. ಯಾಕೆ ನಮ್ಮವರಿಗೆ ತಮಿಳುನಾಡು ಬಗ್ಗೆ ಅಷ್ಟರ ಮಟ್ಟಿಗೆ ಕುತೂಹಲ ಅಂದ್ರೆ, ಅಣ್ಣಾಮಲೈ ನಮ್ಮಲ್ಲೇ ಇದ್ದಂಥವರು, ಸುದೀರ್ಘ ಅವಧಿಯವರೆಗೆ I P S ಅಧಿಕಾರಿಯಾಗಿ ನಮ್ಮ ರಾಜ್ಯದಲ್ಲಿ ಕಾರ್ಯನಿರ್ವಹಿಸಿದಂಥವರು, ಬೇರೆ ಬೇರೆ ಜಿಲ್ಲೆಗಳಲ್ಲಿ ಪೊಲೀಸ್ ವರಿಷ್ಠಾಧಿಕಾರಿಗಳಾಗಿದ್ದರು. ಈ ಕಾರಣಕ್ಕಾಗಿ ಅಣ್ಣಾಮಲೈ ಸದ್ಯ ತಮಿಳುನಾಡು ಬಿಜೆಪಿ ರಾಜ್ಯಾಧ್ಯಕ್ಷರಾಗಿರುವಂತಹ ಕಾರಣಕ್ಕಾಗಿ ಸಹಜವಾಗಿ ಒಂದಷ್ಟು ಕುತೂಹಲ ನಮ್ಮ ರಾಜ್ಯದವರಿಗೂ ಕೂಡ ಇದ್ದೇ ಇದೆ. ಒಂದಷ್ಟು ಬೆಳವಣಿಗೆ ತಮಿಳುನಾಡು ರಾಜಕೀಯಕ್ಕೆ ಸಂಬಂಧಪಟ್ಟ ಒಂದಷ್ಟು ಸಂಗತಿಯನ್ನು ಗಮನಿಸ್ತಾ ಹೋಗೋಣ. ಮೊದಲಿಗೆ ಅಲ್ಲಿ ರಾಜಕೀಯ ಪರಿಸ್ಥಿತಿ ಸದ್ಯ ಹೇಗಿದೆ ಅಂತ ನೋಡ್ತಾ ಹೋಗೋದಾದ್ರೆ, ಇಲ್ಲಿವರೆಗೆ ತಮಿಳುನಾಡಲ್ಲಿ ನೇರವಾದಂತಹ ಪೈಪೋಟಿ ಇದ್ದಿದ್ದು ದ್ರಾವಿಡ ಪಕ್ಷಗಳ ನಡುವೆ, D M K versus A D M K. ಒಮ್ಮೆ ಅವರು, ಇನ್ನೊಮ್ಮೆ ಇವರಿಗೆ ತಮಿಳುನಾಡಿನ ಜನ ಅವಕಾಶವನ್ನ ಮಾಡಿಕೊಡ್ತಾ ಇದ್ರು. ಆದ್ರೆ ಎ ಡಿ ಎಂ ಕೆ ಸಂಪೂರ್ಣವಾಗಿ ಸೊರಗಿ ಹೋಗಿದೆ. ಹೀಗಾಗಿ ಅಲ್ಲಿ ಡಿ ಎಂ ಕೆ ಸಾಕಷ್ಟು ಮಟ್ಟಿಗೆ ಸ್ಟ್ರಾಂಗ್ ಆಗಿ ಕಾಣಿಸ್ತಾ ಇದೆ. ಕಳೆದ ಬಾರಿ ಡಿ ಎಂ ಕೆ ಮೂವತ್ತೊಂಬತ್ತು ಲೋಕಸಭಾ ಕ್ಷೇತ್ರಗಳಲ್ಲಿ ಮೂವತ್ತೇಳು ಗೆದ್ಕೊಂಡಿತ್ತು, ಡಿ ಎಂ ಕೆ ಪ್ಲಸ್ ಇತರೆ ಮೈತ್ರಿ ಪಕ್ಷಗಳು ಒಟ್ಟಾರೆಯಾಗಿ. ಆದರೆ ಈ ಬಾರಿ ಒಂದು ಕಡೆಯಿಂದ ಡಿ ಎಂ ಕೆ ಪ್ಲಸ್ ಮೈತ್ರಿ ಪಕ್ಷಗಳು, ಇನ್ನೊಂದು ಕಡೆಯಿಂದ ಎ ಡಿ ಎಂ ಕೆ, ಮತ್ತೊಂದು ಕಡೆಯಿಂದ ತೃತೀಯ ರಂಗ ರಚನೆಯಾಗಿದೆ, ಅದು ಕೂಡ ಬಿಜೆಪಿ ನೇತೃತ್ವದಲ್ಲಿ. ಬಿಜೆಪಿ ಇಲ್ಲಿಯವರೆಗೆ ಎ ಡಿ ಎಂ ಕೆ ಜೊತೆಗೆ ಇರ್ತಾ ಇತ್ತು, ಆದರೆ ಇದೀಗ ಎ ಎಂ ಡಿ ಎಂ ಕೆ ಇಂದ ಹೊರಗಡೆ ಬಂದಿದೆ, ಸ್ವತಂತ್ರವಾಗಿ ಗುರುತಿಸಿಕೊಳ್ತಾ ಇದೆ. ಬಿಜೆಪಿಗೆ ಪ್ಲಸ್ ಆಗುವಂತಹ ವಿಚಾರ ಏನಪ್ಪಾ ಅಂದ್ರೆ, ಒಂದು ಅಣ್ಣಾಮಲೈ ಜನಪ್ರಿಯತೆ. ಇತ್ತೀಚೆಗಿನವರ ಯಾತ್ರೆ ಬಹಳ ದೊಡ್ಡ ಮಟ್ಟಿಗೆ ಯಶಸ್ಸು ಕಂಡಿದೆ. ಹೋದಲ್ಲೆಲ್ಲ ಜನ ಸೇರ್ತಾ ಇದ್ರು, ಬಹಳ ದೊಡ್ಡ ಮಟ್ಟಿಗೆ ಆ ಯಾತ್ರೆಗೆ ಜನ ಬೆಂಬಲವನ್ನು ಕೊಡ್ತಾ ಇದ್ರು. ಹೀಗಾಗಿ ಬಿಜೆಪಿ ಅಣ್ಣಾಮಲೈ ಜನಪ್ರಿಯತೆಯನ್ನು ನೆಚ್ಚಿಕೊಂಡಿದೆ. ಜೊತೆಗೆ ಪಿ ಎಂ ಕೆ ಎನ್ನುವಂತ ಒಂದು ಪಾರ್ಟಿ ಇದೆ, ಉತ್ತರ ತಮಿಳುನಾಡು ಭಾಗದಲ್ಲಿ ಸಾಕಷ್ಟು ಪ್ರಾಬಲ್ಯವನ್ನ ಹೊಂದಿರುವಂತಹ ಪಾರ್ಟಿ. ಅವರಿದೀಗ ಬಿಜೆಪಿ ಜೊತೆಗೆ ಮೈತ್ರಿ ಮಾಡಿಕೊಂಡಿದ್ದಾರೆ. ಇನ್ನು ಎ ಡಿ ಎಂ ಕೆಯಿಂದ ಹೊರಗಡೆ ಬಂದಿರುವಂತಹ ಟಿ ಟಿ ವಿ ದಿನಕರನ್, ಓ ಪನ್ನೀರ್ ಸೆಲ್ವಂ ಇಂತಹ ನಾಯಕರು ಕೂಡ ಬಿಜೆಪಿಯ ಜೊತೆಗೆ ನಿಂತ್ಕೊಂಡಿದ್ದಾರೆ. ಜೊತೆಗೆ ಇತ್ತೀಚೆಗೆ ಬಂದಂತ ಒಂದು ಸರ್ವೆ ರಿಪೋರ್ಟ್ ಹೇಳ್ತಾ ಇದೆ, ಬಿಜೆಪಿ ಇಪ್ಪತ್ತು ಶೇಕಡ ಮತವನ್ನ ಪಡೆಯಬಹುದು ಅಂತ. ಇದು ಕೂಡ ಬಿಜೆಪಿಯ ಉತ್ಸಾಹವನ್ನ ಇದೀಗ ಇಮ್ಮಡಿಗೊಳಿಸ್ತಾ ಇದೆ. ಎಷ್ಟು ಸ್ಥಾನವನ್ನ ಗೆಲ್ಲುತ್ತೋ ಗೊತ್ತಿಲ್ಲ, ಆದ್ರೆ ಮತ ಪ್ರಮಾಣ ಮಾತ್ರ ಬಿಜೆಪಿಯದ್ದು ಜಾಸ್ತಿ ಆಗುತ್ತೆ ಎನ್ನುವಂತ ನಿರೀಕ್ಷೆ ಆ ಭಾಗದ ನಾಯಕರಲ್ಲಿ ಇದೆ. ಇದು ಸದ್ಯ ತಮಿಳುನಾಡು ರಾಜಕೀಯಕ್ಕೆ ಸಂಬಂಧಪಟ್ಟ ಒಂದಷ್ಟು ಬೆಳವಣಿಗೆ. ಇದರ ನಡುವೆ ಪ್ರಧಾನಿ ನರೇಂದ್ರ ಮೋದಿ ನಿನ್ನೆ ಒಂದು ಟ್ವೀಟ್ ಮಾಡ್ತಾರೆ. ಅದು ಕೂಡ ತಮಿಳುನಾಡು ರಾಜಕೀಯದಲ್ಲಿ ಇದೀಗ ಬಿರುಗಾಳಿಯನ್ನ ಎಬ್ಬಿಸಿದೆ. ಕಚ್ಚೆ ತೀವು ಎನ್ನುವಂತ ಒಂದು ದ್ವೀಪ ಇದೆ. ನಿಮ್ಮಲ್ಲಿ ಒಂದಷ್ಟು ಮಂದಿಗೆ ಗೊತ್ತಿರಬಹುದು, ಒಂದಷ್ಟು ಮಂದಿ ಹೆಸರನ್ನ ಕೇಳದೆಯೂ ಕೂಡ ಇರಬಹುದು. ಈ ಕಚ್ಚೆ ತೀವು ದ್ವೀಪ ತಮಿಳುನಾಡಿಗರಿಗೆ ಒಂದು ರೀತಿಯಲ್ಲಿ ಭಾವುಕ ವಿಚಾರ ಅಥವಾ ಅವರ ಭಾವನೆ ಅಂದ್ರೂ ಕೂಡ ತಪ್ಪಾಗ್ಲಿಕ್ಕಿಲ್ಲ. ಯಾಕಂದ್ರೆ ಈ ತಮಿಳುನಾಡಿನ ಒಂದಷ್ಟು ಮಂದಿ ಮೀನುಗಾರಿಕೆಯ ಮೂಲಕವೇ ಬದುಕನ್ನು ಕಟ್ಕೊಂಡಿದ್ದಾರೆ. ಆದರೆ ಈ ಕಚ್ಚೆತೀವು ದ್ವೀಪ ಇದೀಗ ಶ್ರೀಲಂಕಾದ ವಶದಲ್ಲಿ ಇರುವಂತ ಕಾರಣಕ್ಕಾಗಿ ಮೀನುಗಾರಿಕೆಯನ್ನು ನಂಬಿಕೊಂಡಿರುವಂತ ಸಾಕಷ್ಟು ಮಂದಿಗೆ ಇದೀಗ ಕಷ್ಟ ಆಗ್ತಾ ಇದೆ. ಕಾರಣ, ಮೀನುಗಾರಿಕೆ ಮಾಡುವಂಥವ್ರು ಆ ಕಚ್ಚೆತೀವು ದ್ವೀಪವನ್ನು ಕೂಡ ದಾಟಿ ಹೋಗಬೇಕಾಗತ್ತೆ. ಆದರೆ ಇದೀಗ ಆ ಕಚ್ಚೆತೀವು ದ್ವೀಪಕ್ಕೆ ಏನಾದರೂ ಎಂಟ್ರಿ ಕೊಟ್ರೆ ಶ್ರೀಲಂಕಾ ನೌಕಾಪಡೆ ಮೀನುಗಾರರನ್ನ ಬಂಧಿಸಿ ಬಿಡುತ್ತೆ. ಹೀಗಾಗಿ ಮೀನುಗಾರರಿಗೆ ಬಹಳ ದೊಡ್ಡ ಸಮಸ್ಯೆ ಆಗ್ತಾ ಇದೆ. ಅದು ಅತ್ಯಂತ ಭಾವುಕ ವಿಚಾರವಾಗಿ ಇದೀಗ ಮಾರ್ಪಟ್ಟಿದೆ. ಅದೇ ವಿಚಾರವನ್ನ ಇದೀಗ ಪ್ರಧಾನಿ ನರೇಂದ್ರ ಮೋದಿ ಟ್ವೀಟ್ ಮೂಲಕ ಕೆದಕುವಂತ ಕೆಲಸವನ್ನ ಮಾಡಿದ್ದಾರೆ. ಅವ್ರು ನಿನ್ನೆ ಒಂದು ಟ್ವೀಟ್ ಮಾಡಿದ್ರು, ಕಾಂಗ್ರೆಸ್ ಪಕ್ಷವನ್ನ ನಂಬೋದಿಕ್ಕೆ ಸಾಧ್ಯವೇ ಇಲ್ಲ, ಯಾಕಂದ್ರೆ ಕಚ್ಚೆತೀವು ದ್ವೀಪವನ್ನ ಆರಾಮಾಗಿ ಶ್ರೀಲಂಕಾಗೆ ಕಾಂಗ್ರೆಸ್ ಸರ್ಕಾರ ಈ ಹಿಂದೆ ಇಂದಿರಾ ಗಾಂಧಿ ನೇತೃತ್ವದಲ್ಲಿ ಬಿಟ್ಕೊಟ್ಟು ಬಿಟ್ಟಿತ್ತು. ಈ ರೀತಿಯಾಗಿ ಆ ದ್ವೀಪವನ್ನೇ ಬಿಟ್ಕೊಟ್ಟಂತ ಕಾಂಗ್ರೆಸ್ ಪಕ್ಷವನ್ನ ನಂಬೋದಿಕ್ಕೆ ಹೇಗೆ ಸಾಧ್ಯ ಅಂತ ನರೇಂದ್ರ ಮೋದಿ ಟ್ವೀಟ್ ಮಾಡಿದ್ರು. ಯಾವ ಆಧಾರದ ಮೇಲೆ ಅಂದ್ರೆ, ಅಣ್ಣಾಮಲೈ ಇದೇ ದ್ವೀಪಕ್ಕೆ ಸಂಬಂಧಪಟ್ಟ ಹಾಗೆ ಆರ್ ಟಿ ಐಯಿಂದ ಒಂದಷ್ಟು ಮಾಹಿತಿಯನ್ನು ಪಡೆದುಕೊಂಡಿದ್ರು. ಅದರ ಆಧಾರದ ಮೇಲೆ ನರೇಂದ್ರ ಮೋದಿ ಟ್ವೀಟ್ ಮಾಡ್ತಾರೆ. ಅಣ್ಣಾಮಲೈ ಕೂಡ ಅದೇ ವಿಚಾರವನ್ನ ಇದೀಗ ಪ್ರಸ್ತಾಪ ಮಾಡಿದ್ದಾರೆ. ಹೀಗಾಗಿ ತಮಿಳುನಾಡು ರಾಜಕೀಯದಲ್ಲಿ ಇದು ಹೊಸ ಬಿರುಗಾಳಿಯನ್ನ ಎಬ್ಬಿಸಿದೆ. ಏನು ಕಚ್ಚೆತೀವು ದ್ವೀಪದ ವಿಚಾರ ಅಂತ ಗಮನಿಸ್ತಾ ಹೋಗೋದಾದ್ರೆ, ಈ ಹಿಂದೆ ಬ್ರಿಟಿಷರು ನಮ್ಮಲ್ಲಿ ಆಡಳಿತವನ್ನು ನಡೆಸ್ತಿದ್ದಂಥ ಸಂದರ್ಭದಲ್ಲಿ ಈ ಕಚ್ಚೆತೀವು ದ್ವೀಪವನ್ನ ಶ್ರೀಲಂಕಾ ಹಾಗೆ ಭಾರತ ಎರಡೂ ದೇಶಗಳು ಕೂಡ ಅಲ್ಲಿ ಆಡಳಿತವನ್ನ ನಡೆಸ್ತಾ ಇದ್ವು. ಭಾರತದಿಂದ ಹೆಚ್ಚು ಕಡಿಮೆ ಅಂದ್ರೆ ಭಾರತದ ತೀರದಿಂದ ಒಂದು ಇಪ್ಪತ್ತು ಕಿಲೋಮೀಟರ್ ದೂರದಲ್ಲಿ ಇರುವಂತಹ ದ್ವೀಪ. ಮನುಷ್ಯರ ವಾಸ ಇಲ್ಲ ಅಲ್ಲಿ, ಕೇವಲ ಒಂದು ಚರ್ಚ್ ಮಾತ್ರ ಇರೋದು. ಅದರ ಹೊರತಾಗಿ ಮನುಷ್ಯರು ಯಾರು ಕೂಡ ಅಲ್ಲಿ ವಾಸ ಮಾಡ್ತಾ ಇಲ್ಲ. ಅಬ್ಬಬ್ಬ ಅಂದ್ರೆ ಕಚ್ಚೆತೀವು ದ್ವೀಪ ಒಂದು ಇನ್ನೂರ ಎಂಬತ್ತೈದು ಎಕರೆಯಷ್ಟು ಜಾಗವನ್ನ ಹೊಂದಿದೆ. ಬಹಳ ದೊಡ್ಡದಾಗಿರುವಂತಹ ದ್ವೀಪವೂ ಕೂಡ ಅಲ್ಲ. ಭಾರತಕ್ಕೂ ಸಮೀಪ, ಆ ಕಡೆಯಿಂದ ಶ್ರೀಲಂಕಾಕ್ಕೂ ಕೂಡ ಸಮೀಪ ಆಗತ್ತೆ. ಸ್ವಾತಂತ್ರ್ಯ ಬಂದ ಬಳಿಕ ಆ ಕಚ್ಚೆತೀವು ದ್ವೀಪಕ್ಕೆ ಸಂಬಂಧಪಟ್ಟ ಹಾಗೆ ಭಾರತ ಮತ್ತು ಶ್ರೀಲಂಕಾ ನಡುವೆ ತಕ್ಕ ಮಟ್ಟಿಗಿನ ಒಂದು ಜಟಾಪಟಿ, ಪೈಪೋಟಿ ಎಲ್ಲವೂ ಕೂಡ ನಡೀತಾ ಇತ್ತು. ಆದ್ರೆ ಆಗ ಪ್ರಧಾನಿಯಾಗಿದ್ದಂಥ ಜವಾಹರ್ಲಾಲ್ ನೆಹರು ಈ ಕಚ್ಚೆತೀವು ದ್ವೀಪದ ಬಗ್ಗೆ ಹೆಚ್ಚಿನ ಆಸಕ್ತಿಯನ್ನು ವಹಿಸ್ತಿಲ್ಲ. ಅವ್ರು ಹೇಳ್ತಾರೆ, ಇದೊಂದು ಕ್ಷುಲ್ಲಕವಾದಂಥ ಸಂಗತಿ, ಅದರ ಬಗ್ಗೆ ನಾನು ಹೆಚ್ಚು ತಲೆ ಕೆಡಿಸ್ಕೊಳ್ಳೋದಕ್ಕೆ ಹೋಗೋದಿಲ್ಲ, ನಾವು ಬೇಕಾದ್ರೆ ಅದನ್ನು ಆರಾಮಾಗಿ ಶ್ರೀಲಂಕಾಗೆ ಬಿಟ್ಕೊಡ್ತೀವಿ ಎನ್ನುವ ರೀತಿಯಲ್ಲಿ ಜವಾಹರ್ಲಾಲ್ ನೆಹರು ಹೇಳಿಕೆಯನ್ನು ಕೊಟ್ಟಿದ್ರು. ಸಾವಿರದ ಒಂಬೈನೂರ ಎಪ್ಪತ್ನಾಲ್ಕು ಎಪ್ಪತ್ತಾರರ ಒಪ್ಪಂದದ ಸಂದರ್ಭದಲ್ಲಿ ಇಂದಿರಾ ಗಾಂಧಿ ಆ ಕಚ್ಚೆತೀವು ದ್ವೀಪವನ್ನು ಆರಾಮಾಗಿ ಶ್ರೀಲಂಕಾಗೆ ಬಿಟ್ಟು ಕೊಟ್ಟು ಬಿಟ್ರು. ಯಾವುದೇ ರೀತಿಯಲ್ಲೂ ಕೂಡ ಹಿಂದೆ ಮುಂದೆ ಯೋಚನೆ ಮಾಡಲಿಲ್ಲ. ಒಂದು ಒಪ್ಪಂದವನ್ನ ಮಾಡಿಕೊಂಡು ಶ್ರೀಲಂಕಾಗೆ ಆರಾಮಾಗಿ ಬಿಟ್ಕೊಟ್ಬಿಟ್ರು. ಅದಾದ ಬಳಿಕ ಈ ವಿಚಾರ ಆಗಾಗ ಪ್ರಸ್ತಾಪ ಆಗ್ತಾ ಇತ್ತು. ಸ್ಟಾಲಿನ್ ಕೂಡ ಪ್ರಸ್ತಾಪ ಮಾಡ್ತಾ ಇದ್ರು. ನರೇಂದ್ರ ಮೋದಿ ಅವರ ಎದುರೇ ಆ ವಿಚಾರವನ್ನು ಒಮ್ಮೆ ಪ್ರಸ್ತಾಪ ಮಾಡಿದ್ರು. ಈ ದ್ವೀಪವನ್ನ ನರೇಂದ್ರ ಮೋದಿ ಸರ್ಕಾರ ವಾಪಸ್ ಪಡಿಬೇಕು, ಅದು ತಮಿಳುನಾಡಿಗರ ಅಸ್ಮಿತೆಯ ವಿಚಾರ ಅಂತ. ಯಾಕೆ ತಮಿಳುನಾಡಿಗರ ಅಸ್ಮಿತೆಯ ವಿಚಾರ ಅಂದ್ರೆ, ಕಚ್ಚೆತೀವು ದ್ವೀಪವನ್ನ ಇಂದಿರಾ ಗಾಂಧಿ ಬಿಟ್ಕೊಟ್ಟಾಗ ತಮಿಳುನಾಡಿಗರು ತೀವ್ರ ವಿರೋಧವನ್ನ ವ್ಯಕ್ತಪಡಿಸಿದ್ರು. ಆಗಿನ ತಮಿಳುನಾಡು ಸರ್ಕಾರ ಕೂಡ ವಿರೋಧವನ್ನ ವ್ಯಕ್ತಪಡಿಸಿತ್ತು, ನಮ್ಮ ಅಭಿಪ್ರಾಯವನ್ನ ಕೇಳದೆ ಹೇಗೆ ನೀವು ಆರಾಮಾಗಿ ಬಿಟ್ಕೊಟ್ಬಿಟ್ರಿ ಅಂತ. ಅದರಿಂದಾಗಿ ಇದೀಗ ಮೀನುಗಾರರಿಗೆ ಬಹಳ ಸಮಸ್ಯೆ ಆಗ್ತಾ ಇದೆ. ಅಲ್ಲಿಗೆ ಎಂಟ್ರಿ ಕೊಡೋದಕ್ಕೆ ಆಗೋದಿಲ್ಲ. ಎಂಟ್ರಿ ಕೊಟ್ಬಿಟ್ರೆ ಶ್ರೀಲಂಕಾ ಅವರೆಲ್ಲರನ್ನು ಕೂಡ ಬಂಧಿಸಿ ಬಿಡುತ್ತೆ. ಹೀಗಾಗಿ ಆ ವಿಚಾರವನ್ನ ಕೆದಕುವಂತ ಕೆಲಸವನ್ನ ನರೇಂದ್ರ ಮೋದಿ ಮಾಡಿದ್ದಾರೆ. ಅಣ್ಣಾಮಲೈ ಕೂಡ ಮತ್ತೆ ಮತ್ತೆ ಪ್ರಸ್ತಾಪ ಮಾಡ್ತಿದ್ದಾರೆ. ಇತ್ತ ಕಾಂಗ್ರೆಸ್ ನಾಯಕರು ಹೇಳ್ತಿದ್ದಾರೆ, ಹತ್ತು ವರ್ಷ ನೀವು ಅಧಿಕಾರದಲ್ಲಿ ಇದ್ರಲ್ಲ, ನೀವು ಯಾಕೆ ಅದನ್ನು ವಾಪಸ್ ಪಡೀಲಿಲ್ಲ, ಹಾಗೆ ಹೀಗೆ ಅಂತ ಕೌಂಟರ್ ಕೊಡ್ತಿದ್ದಾರೆ. ಆದ್ರೆ ಅಷ್ಟೊತ್ತಿನೊಳಗಾಗಿ ತಮಿಳುನಾಡಿಗರ ಅಂದ್ರೆ ತಮಿಳಿಗರು ಇದ್ದಾರಲ್ಲ, ಅವ್ರ ನಡುವೆ ಈ ವಿಚಾರ ಇದೀಗ ಚರ್ಚೆಗೆ ಬಂದಿದೆ. ಇದು ಚುನಾವಣೆಯ ಸಂದರ್ಭದಲ್ಲಿ ಎಷ್ಟರ ಮಟ್ಟಿಗೆ ಪರಿಣಾಮ ಬೀರುತ್ತೆ ಅನ್ನೋದನ್ನ ಕಾದು ನೋಡಬೇಕಾಗಿದೆ. ಇದೊಂದು ಸಂಗತಿ. ಅದೇ ರೀತಿಯಾಗಿ ಮತ್ತೊಂದು ವಿಚಾರವೂ ಕೂಡ ಇದೀಗ ಸಾಕಷ್ಟು ಚರ್ಚೆಗೆ ಗ್ರಾಸವಾಗಿದೆ. ಅದು ಅಣ್ಣಾಮಲೈಗೆ ಸಂಬಂಧಪಟ್ಟ ಹಾಗೆ. ನಿಮ್ಮೆಲ್ಲರಿಗೂ ಕೂಡ ಗೊತ್ತಿರುವ ಹಾಗೆ ಅಣ್ಣಾಮಲೈ ಈ ಬಾರಿ ಕೊಯಮತ್ತೂರು ಲೋಕಸಭಾ ಕ್ಷೇತ್ರದಲ್ಲಿ ಸ್ಪರ್ಧೆ ಮಾಡ್ತಾ ಇದ್ದಾರೆ. ತೊಂಬತ್ತ ಎಂಟು ಹಾಗೆ ತೊಂಬತ್ತೊಂಬತ್ತರಲ್ಲಿ ಬಿಜೆಪಿ ಆ ಲೋಕಸಭಾ ಕ್ಷೇತ್ರವನ್ನ ಗೆದ್ಕೊಂಡಿತ್ತು. ಜೊತೆಗೆ ಅದಾದ ಬಳಿಕವೂ ಕೂಡ ಬಿಜೆಪಿಯಲ್ಲಿ ಪ್ರಬಲವಾದಂಥ ಪೈಪೋಟಿಯನ್ನ ಕೊಡ್ತಾನೆ ಇದೆ. ಹೀಗಾಗಿ ಅಣ್ಣಾಮಲೈ ಈ ಬಾರಿಯಲ್ಲಿ ಯಾವ ರೀತಿಯಾಗಿ ಮ್ಯಾಜಿಕ್ ಮಾಡ್ತಾರೆ, ಏನು ಎತ್ತ ಅನ್ನೋದನ್ನ ಕಾದು ನೋಡಬೇಕಾಗಿದೆ. ಒಟ್ಟಾರೆಯಾಗಿ ಅಣ್ಣಾಮಲೈಗೆ ಅಲ್ಲಿ ಡಿ ಎಂ ಕೆ ಮತ್ತು ಎ ಡಿ ಎಂ ಕೆ ಎರಡೂ ಪಕ್ಷಗಳಿಂದಲೂ ಕೂಡ ತೀವ್ರ ಪೈಪೋಟಿಯಂತೂ ಇದ್ದೇ ಇದೆ. ಇದರ ನಡುವೆ ಅಣ್ಣಾಮಲೈ ಇದೀಗ ಒಂದು ಸ್ಟೇಟ್ಮೆಂಟ್ ಅನ್ನು ಕೊಟ್ಟಿದ್ದಾರೆ. ಅದು ಸಾಕಷ್ಟು ಚರ್ಚೆಗೆ ಗ್ರಾಸವಾಗಿದೆ. ಅದು ಮುಸ್ಲಿಮರಿಗೆ ಸಂಬಂಧಪಟ್ಟ ಹಾಗೆ. ಎನ್ ಐ ವಾಹಿನಿಗೆ ಸಂದರ್ಶನವನ್ನ ಕೊಟ್ಟರು. ಆಗ ಎಲ್ಲ ವಿಚಾರವನ್ನು ಅವರು ಪ್ರಸ್ತಾಪ ಮಾಡ್ತಾ ಹೋಗ್ತಾರೆ. ಮುಸ್ಲಿಂ ಧರ್ಮಕ್ಕೆ ಸಂಬಂಧಪಟ್ಟ ಹಾಗೆ ಅವ್ರು ಹೇಳ್ತಾ ಹೋಗ್ತಾರೆ, ಮುಸ್ಲಿಮರ ಆಚರಣೆಗೆ ಸಂಬಂಧಪಟ್ಟ ಹಾಗೆ ನನಗೆ ಬಹಳ ಕುತೂಹಲ ಇತ್ತು. ಈ ಕಾರಣಕ್ಕಾಗಿ ನಾನು ಕುರಾನ್, ಹದೀಸ್ ಇದೆಲ್ಲವನ್ನು ಕೂಡ ಓದಿದ್ದೇನೆ. ಸ್ವತಃ ಮಸೀದಿಗೂ ಹೋಗಿದ್ದೇನೆ. ಸಾಕಷ್ಟು ಮುಸ್ಲಿಂ ಗೆಳೆಯರಿದ್ದಾರೆ. ಹೀಗಾಗಿ ಅವರ ಜೊತೆಗೆ ಅವರ ಹಬ್ಬ ರಂಜಾನ್ ಸೇರಿದಂತೆ ಬೇರೆ ಬೇರೆ ಹಬ್ಬದಲ್ಲೂ ಕೂಡ ನಾನು ಭಾಗಿಯಾಗಿದ್ದೇನೆ. ಇಫ್ತಾರ್ ಕೂಟದಲ್ಲೂ ಕೂಡ ನಾನು ಭಾಗಿಯಾಗಿದ್ದೇನೆ. ಆದರೆ ನಾನು ಮುನ್ನೂರ ಅರವತ್ತೈದು ದಿನವೂ ಕೂಡ ಹಿಂದೂ ಆಗಿಯೇ ಇರ್ತೇನೆ. ಅಷ್ಟರ ಮಟ್ಟಿಗೆ ಹಿಂದೂ ಧರ್ಮದ ಬಗ್ಗೆ ನನಗೆ ಅಪಾರವಾದಂಥ ಗೌರವ ಇದೆ. ನಾವು ನಮ್ಮ ಧರ್ಮವನ್ನ ಪ್ರೀತಿಸ್ತೇವೆ, ಧರ್ಮದಲ್ಲೇ ಜೀವಿಸ್ತೇವೆ. ಅದೇ ರೀತಿಯಾಗಿ ಪರಧರ್ಮವನ್ನ ನಾವು ಗೌರವಿಸ್ತೇವೆ. ಹಾಗಂದ ಮಾತ್ರಕ್ಕೆ ನಾನು ಎಂದಿಗೂ ಕೂಡ ಮುಸ್ಲಿಂ ಟೋಪಿಯನ್ನ ಧರಿಸೋದಿಕ್ಕೆ ಸಾಧ್ಯವೇ ಇಲ್ಲ ಎನ್ನುವಂತ ಮಾತನ್ನ ಹೇಳಿದ್ರು. ಹತ್ತು ಸೆಕೆಂಡ್ಗೂ ಕೂಡ ನಾನು ಮುಸ್ಲಿಂ ಟೋಪಿಯನ್ನ ಧರಿಸುವುದಿಲ್ಲ. ಹತ್ತು ಸೆಕೆಂಡ್ಗೆ ನಾನು ಮುಸ್ಲಿಂ ಟೋಪಿಯನ್ನ ಧರಿಸಿ ನೀವು ನನ್ನ ಸ್ನೇಹಿತರು ಅಂತ ಮುಸ್ಲಿಮರನ್ನು ತಬ್ಕೊಂಡ ಮಾತ್ರಕ್ಕೆ ನಾವು ಇನ್ನೇನೋ ಮಾಡಿದ ಹಾಗೆ ಅಂತ ಆಗೋದಿಲ್ಲ. ಮುಸ್ಲಿಂ ಟೋಪಿಯನ್ನ ಧರಿಸೋದು ಮುಸ್ಲಿಮರಿಗೆ ಮಾಡುವಂತ ಅವಮಾನ. ಅದು ಮುಸ್ಲಿಮರ ತುಷ್ಟೀಕರಣ ಇದ್ದ ಹಾಗೆ.
ಹೀಗಾಗಿ ನಾನು ಮುಸ್ಲಿಮರ ಟೋಪಿಯನ್ನು ಧರಿಸೋದಿಕ್ಕೆ ಹೋಗೋದಿಲ್ಲ, ಆದರೆ ಮುಸ್ಲಿಂ ಧರ್ಮವನ್ನು ನಾನು ಗೌರವಿಸ್ತೇನೆ. ಜೊತೆಗೆ ನಾನು ಹೇಗೆ ಮುಸ್ಲಿಂ ಟೋಪಿಯನ್ನು ಧರಿಸೋದಿಲ್ವೋ ಹಾಗೆ ಮುಸ್ಲಿಮರಿಗೆ ನೀವು ವಿಭೂತಿಯನ್ನು ಹಚ್ಕೊಳ್ಳಿ, ಕುಂಕುಮವನ್ನು ಹಚ್ಕೊಳ್ಳಿ ಅಂತಲೂ ಕೂಡ ನಾನು ಒತ್ತಾಯಿಸೋದಿಕ್ಕೆ ಹೋಗೋದಿಲ್ಲ. ಅದು ಪರಸ್ಪರ ಧರ್ಮವನ್ನು ಗೌರವಿಸೋದು. ಅದರ ಹೊರತಾಗಿ ಈ ಕೊಯಮತ್ತೂರು ಲೋಕಸಭಾ ಕ್ಷೇತ್ರದಲ್ಲಿ ಅತಿ ಹೆಚ್ಚು ಮುಸ್ಲಿಮರಿದ್ದಾರೆ ಎನ್ನುವ ಕಾರಣಕ್ಕಾಗಿ ಮುಸ್ಲಿಮರಿಗೆ ಸಂಬಂಧಪಟ್ಟ ಹಾಗೆ ಹೇಳಿಕೆ, ಅವರ ಟೋಪಿಯನ್ನು ಧರಿಸ್ಕೊಳ್ಳೋದು, ಅವರ ಕಾರ್ಯಕ್ರಮದಲ್ಲಿ ಚುನಾವಣೆಯ ಸಂದರ್ಭದಲ್ಲಿ ನಾನು ಭಾಗಿಯಾಗೋದು, ಇದ್ಯಾವುದನ್ನು ಕೂಡ ನಾನು ಮಾಡಲಾರೆ. ನನ್ನ ಧರ್ಮದ ಬಗ್ಗೆ ನನಗೆ ಅಪಾರವಾದಂಥ ಗೌರವ, ಪ್ರೀತಿ ಎಲ್ಲವೂ ಕೂಡ ಇದೆ. ಬೇರೆ ಧರ್ಮವನ್ನು ಕೂಡ ನಾನು ದ್ವೇಷಿಸೋದಿಲ್ಲ, ಅದನ್ನು ಕೂಡ ಗೌರವಿಸ್ತೇನೆ. ಹಾಗಂದ ಮಾತ್ರಕ್ಕೆ ಅವರ ತುಷ್ಟೀಕರಣಕ್ಕೋಸ್ಕರ ಇನ್ನೇನೋ ಮಾಡೋದಕ್ಕೆ ಸಾಧ್ಯವೇ ಇಲ್ಲ ಎನ್ನುವ ರೀತಿಯಲ್ಲಿ ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಇದೀಗ ಮುಸ್ಲಿಂ ಟೋಪಿಯನ್ನು ಧರಿಸೋದಿಲ್ಲ ಅಂತ ಹೇಳಿಕೆ ಕೊಟ್ಟ ಕಾರಣಕ್ಕಾಗಿ ಅದನ್ನು ನಾನಾ ರೀತಿಯಲ್ಲಿ ವ್ಯಾಖ್ಯಾನವನ್ನ ಮಾಡಲಾಗ್ತಿದೆ. ಆದರೆ ನನ್ನ ಪ್ರಕಾರ ಧರ್ಮಕ್ಕೆ ಸಂಬಂಧಪಟ್ಟ ಹಾಗೆ ಅಣ್ಣಾಮಲೈಯವರು ಬಹಳ ನೀಟಾಗಿ ವ್ಯಾಖ್ಯಾನ ಮಾಡಿದ್ದಾರೆ ಅಂತ ನನ್ಗನ್ಸುತ್ತೆ. ಯಾಕಂದ್ರೆ ಒಂದೇ ಒಂದು ಸ್ಟೇಟ್ಮೆಂಟ್ ಅಲ್ಲಿ ನಾವು ಅದನ್ನ ಅರ್ಥ ಮಾಡ್ಕೊಳ್ಬೋದು. ಅವ್ರು ಹೇಳ್ತಾ ಹೋಗ್ತಾರೆ, ನಾನು ಮುಸ್ಲಿಂ ಟೋಪಿಯನ್ನು ಧರಿಸೋದಿಲ್ಲ, ಹಾಗೆ ಅವರಿಗೂ ಕೂಡ ವಿಭೂತಿಯನ್ನು ಹಚ್ಚಿ ಅಂತ ನಾನು ಹೇಳೋದಿಲ್ಲ, ಆ ರೀತಿಯಾಗಿ ಮಾಡೋದು ಬೇಡ, ಪರಸ್ಪರ ಧರ್ಮಗಳ ಬಗ್ಗೆ ಗೌರವ ಇಟ್ಕೊಳ್ಳೋಣ ಎನ್ನುವಂತೆ ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಒಟ್ಟಾರೆಯಾಗಿ ಇದು ಕೂಡ ತಮಿಳುನಾಡು ರಾಜಕೀಯದಲ್ಲಿ ಸಾಕಷ್ಟು ಚರ್ಚೆಗೆ ಗ್ರಾಸವಾಗಿದೆ. ನೋಡೋಣ ಮುಂದೆ ಏನೆಲ್ಲ ಬೆಳವಣಿಗೆ ಆಗುತ್ತೆ ಅಂತ. ನಿಮ್ಗೆ ಏನನ್ಸುತ್ತೆ ಕಮೆಂಟ್ ಬಾಕ್ಸಲ್ಲಿ ಮೆನ್ಷನ್ ಮಾಡಿ. ಧನ್ಯವಾದ.